ಒಂದು ವೇಳೆ ಏನಾದರೂ ಏನು ಜಸ್ಟಿಸ್ ಇರ್ತಾರೆ, ನ್ಯಾಯಮೂರ್ತಿ ಇರ್ತಾರೆ, ಅವ್ರ ಮನೆಯಲ್ಲಿ ಅಷ್ಟು ದೊಡ್ಡದ ಭಾರಿ ಮೊತ್ತದ ಹಣ ಇದ್ದಿದ್ದೇ ಆದರೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಅದು ಯಾರು ತಂದಿಟ್ರು, ಎಲ್ಲಿಂದ ಬಂತು, ಅಷ್ಟು ಹಣವನ್ನು ತಂದು ಇಟ್ಟಿದವರು ಯಾರು? ಅಂದ್ರೆ ಕಡಿಮೆ ಪ್ರಮಾಣದ ಹಣ ಅಲ್ಲ. ಈಗ ನಮ್ಮ ಮಾಧ್ಯಮಗಳು ವರದಿ ಮಾಡ್ತಾ ಇರೋ ಪ್ರಕಾರ ಅದೊಂದು ಬಹುದೊಡ್ಡ ಹಣನೇ ಅನ್ಸುತ್ತೆ, ದೊಡ್ಡ ಪ್ರಮಾಣದ ಹಣವನ್ನೇ ತಂದು ಅವ್ರ ಮನೆಯಲ್ಲಿ ಇಟ್ಟಿದ್ದಾರೆ. ಸೊ ಹಾಗಾದ್ರೆ ಅವರ ಔಟ್ ಹೌಸ್ಗೆ ಅಷ್ಟು ಹಣ ಹೇಗೆ ಬಂತು? ಸೊ ಅವ್ರು ಹೇಳೋ ಪ್ರಕಾರ, ವರ್ಮಾ ಅವ್ರು ಹೇಳೋ ಪ್ರಕಾರ ಹಣ ಅವ್ರದ್ದಲ್ಲ, ಹಣವನ್ನು ಅವ್ರು ನೋಡಿಯೂ ಇಲ್ಲ, ಅವ್ರು ಯಾವುದೇ ಅವರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಯಾರೂ ಕೂಡ ಹಣವನ್ನು ನೋಡಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ವಿರುದ್ಧ ನಡೆದಂಥ ಒಂದು ಪಿತೂರಿ ಅಂತ ಅವ್ರು ಹೇಳ್ತಾರೆ ನ್ಯಾಯಮೂರ್ತಿ ವರ್ಮಾ ಅವರು. ಒಂದು ವೇಳೆ ಅದು ಪಿತೂರಿ ಆಗಿದ್ರೆ ಯಾರು ತಂದಿಟ್ಟರು ಅನ್ನೋದು ಬೇಕಲ್ವಾ? ಅಷ್ಟು ಹಣವನ್ನ ತಂದಿಟ್ಟವ್ರು ಯಾರು? ಅದು ಅವರ ಸಿಬ್ಬಂದಿ, 24x7 ಅವರಿಗೆ ಸಿಬ್ಬಂದಿ ಇರ್ತಾರೆ, ಕಾವಲುಗಾರರು ಇರ್ತಾರೆ. ಅದು ಪೊಲೀಸ್ ಇಲಾಖೆಯವರೇ, ಪೊಲೀಸ್ ಕಾನ್ಸ್ಟೇಬಲ್ಗಳೇ ಅಲ್ಲಿ ಅವ್ರನ್ನ ಕಾಯ್ತಾ ಇರ್ತಾರೆ, ಮನೆಯ ಕಾವಲುಗಾರರಾಗಿರ್ತಾರೆ. ಅಲ್ಲೇನಾರು ಬೇರೆ ಸೆಕ್ಯೂರಿಟೀಸ್ ಇರಲ್ಲ ಜಡ್ಜ್ಗಳಿಗೆ, ಆಲ್ಮೋಸ್ಟ್ ಆಲ್ ಪೊಲೀಸಿಂದಲೇ ಸೆಕ್ಯೂರಿಟಿಯನ್ನು ಕೊಡ್ತಾರೆ. ಸೊ ಹಾಗಾಗಿ ಇಲಾಖೆ ಡಿಪಾರ್ಟ್ಮೆಂಟಿಂದನೇ ಅಲ್ಲಿ ಸೆಕ್ಯೂರಿಟಿಯನ್ನು ಕೊಟ್ಟಾಗ ಆ ಮನೆಗೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲದಂಗೆ ಅವ್ರ ಔಟ್ ಹೌಸ್ಗೆ ಹಣವನ್ನು ತಂದಿಟ್ಟವ್ರು ಯಾರು? ಅವರ ಏನು ಬೇಡದೇ ಇರ್ತಕ್ಕಂಥ ವಸ್ತುಗಳನ್ನ, ಪೀಠೋಪಕರಣಗಳನ್ನ ತುಂಬಿರ್ತಾರೆ, ಆ ಕೊಠಡಿಗೆ ಹಣವನ್ನು ತಂದಿಟ್ಟವ್ರು ಯಾರು? ಅಲ್ಲಿ ಜೊತೆಗೆ ಜಡ್ಜ್ ಇನ್ನೊಂದು ಮಾತು ಹೇಳ್ತಾರೆ ಅವರು, ದೆಹಲಿಯ ಹೈಕೋರ್ಟ್ ಜಡ್ಜ್ ವರ್ಮಾ ಅವರು ಏನಿದ್ದಾರೆ, ವರ್ಮಾ ಮತ್ತೊಂದು ಮಾತು ಹೇಳ್ತಾರೆ ಮುಂದುವರೆದು, ಅದು ಹಿಂದ್ಗಡೆ ಕೂಡ ಡೋರ್ ಇದೆ, ಆ ಡೋರಿಂದ ಕೂಡ ಆ ರೂಮಿಗೆ ಪ್ರವೇಶವನ್ನ ಮಾಡ್ಬೋದು. ಸೊ ಹಾಗಾಗಿ ಯಾರೋ ಅಲ್ಲಿ ಹಣವನ್ನು ತಂದಿಟ್ಟಿರ್ಬೋದು, ಅದು ನನಗೆ ಗೊತ್ತಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾದ್ರೆ ಹಣವನ್ನ ತಂದಿಟ್ಟವ್ರು ಯಾರು? ಇಲ್ಲಿ ಅಲ್ಲಿ ಹಣ ಇತ್ತಲ್ಲ ಅನ್ನೋದು ಮುಖ್ಯ ಅಲ್ಲ. ಜೊತೆಗೆ ಅಲ್ಲಿ 1 ಲಕ್ಷ ಇದ್ರೂ ಕೂಡ ಆ 1 ಲಕ್ಷ ನಂದಲ್ಲ ಅಂದಮೇಲೆ ಅದು ಯಾರ್ದು ಹಣ? ಹಣ ಯಾರ್ದು? ಹಣವನ್ನು ತಂದಿಟ್ಟವ್ರು ಯಾರು? ಯಾಕೆ ವರ್ಮಾ ಅವ್ರನ್ನ ಈ ಒಂದು ಪಿತೂರಿಯಲ್ಲಿ ಸಿಕ್ಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟರು? ಇದು ಚರ್ಚೆ ಆಗ್ಬೇಕಲ್ವಾ? ಇದು ತನಿಖೆ ಆಗ್ಬೇಕಲ್ವಾ? ಜೊತೆಗೆ ನೋಡಿ, ಅಲ್ಲಿ ಒಂದು ದೊಡ್ಡ ಮೊತ್ತದ ಹಣ ಸಿಕ್ಕಿದೆ ಅಂತ ಹೇಳಲಾಗ್ತದೆ. ಸೊ ದೊಡ್ಡ ಮೊತ್ತದ ಹಣ ಅಂದ್ರೆ ಎಷ್ಟು? ಈಗ ದೊಡ್ಡ ಮೊತ್ತದ ಹಣ ಯಾವುದಾದ್ರೂ ಅನಧಿಕೃತವಾಗಿ ಸಿಕ್ಕಿದ್ರೆ ಆ ಒಂದು ಕೇಸ್ಗೆ ಇಡಿ ಎಂಟ್ರಿ ಆಗುತ್ತೆ, ಇಡಿ ಇನ್ವೆಸ್ಟಿಗೇಷನ್ ಮಾಡುತ್ತೆ. ಮಿನಿಮಮ್ 10 ಲ್ಯಾಕ್ಗಿಂತ ಹೆಚ್ಚು ಹಣ ಸಿಕ್ಕಿದ್ದು, ಆ ಹಣಕ್ಕೆ ಯಾರೇ ಒಂದು ಏನು ಯಾರ್ದು ರೈಟ್ಸ್ ಇಲ್ಲ ಅಂದಾಗ, ಅಥವಾ ಹಣ ಇಂಥವ್ರದ್ದು ಅಂತ ಗೊತ್ತಿಲ್ಲ, ಅನಧಿಕೃತವಾಗಿ ಹಣ ಸಿಕ್ಕಿದೆ, ಯಾರ್ದೋ ಮನೆಯಲ್ಲಿ ಅನಧಿಕೃತವಾದಂಥ ಹಣ ಸಿಕ್ಕಿದೆ, ಯಾವುದೋ ಅಧಿಕಾರಿ ಮನೆಯಲ್ಲಿ ಅನಧಿಕೃತವಾಗಿ ಹಣ ಸಿಕ್ಕಿದೆ, ರಾಜಕಾರಣಿ ಮನೆಯಲ್ಲಿ ಹಣ ಸಿಕ್ಕಿದೆ ಅನಧಿಕೃತವಾಗಿ, ಅದು 10 ಲಕ್ಷಕ್ಕಿಂತ ಹೆಚ್ಚು ಮೌಲ್ಯವನ್ನು ಹೊಂದಿದೆ ಎಂದಾಗ ಇಡಿ ಅದರ ಇನ್ವೆಸ್ಟಿಗೇಷನ್ನ ಮಾಡುತ್ತೆ, ಇಡಿ ಅದರ ಇನ್ವೆಸ್ಟಿಗೇಷನ್ ಕೈಗೆತ್ತಿಕೊಳ್ಳುತ್ತೆ. ಆದ್ರೆ ಇಲ್ಲಿವರೆಗೂ ಯಾಕೆ ಇಡಿ ಈ ಒಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬರ್ತಾ ಇಲ್ಲ? ಯಾಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ ಇಡಿ ಇದರಲ್ಲಿ? ಯಾಕೆ ಇಡಿ ಇನ್ನೂ ಎಂಟ್ರಿ ಆಗಲಿಲ್ಲ ಇದಕ್ಕೆ? ಹಾಗಾದ್ರೆ ಅಲ್ಲಿ ಎಷ್ಟು ಹಣ ಸಿಕ್ಕಿರ್ಬೋದು? 1 ಲಕ್ಷನ, 50 ಲಕ್ಷನ, 1 ಕೋಟಿನ, 30 ಲಕ್ಷನ, 10 ಲಕ್ಷನ, 5,000ನ ಹೇಳ್ಬೇಕಲ್ವಾ? ಯಾರಿಗೂ ಗೊತ್ತಿಲ್ಲ. ಆದರೆ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಮತ್ತೆ ವರ್ಗಾವಣೆಯನ್ನು ಮಾಡ್ತಾರೆ. ಅಂದರೆ ಮೂಲತಃ ಅಲಹಾಬಾದ್ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಆಗಿದ್ದಂತೆ ಅವ್ರನ್ನ ಪ್ರಮೋಟ್ ಮಾಡಿ ದೆಹಲಿ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಬಟ್ ಈಗ ಈ ಕೇಸ್, ಈ ಪ್ರಕರಣ ಆದ ನಂತರ, ಈ ಪ್ರಕರಣ ನಡೆದ ನಂತರ ಇವರನ್ನ ಪುನಃ ಅದೇ ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಬಟ್ ಅಲ್ಲಿಯ ಬಾರ್ ಕೌನ್ಸಿಲ್ ಏನಿದೆ ಅದು ತೀವ್ರವಾಗಿ ವಿರೋಧಿಸಿದೆ. ಬಾರ್ ಕೌನ್ಸಿಲ್ ಹೇಳ್ತದೆ, ಇದು ನಮ್ಮನ್ನ ಅಲಹಾಬಾದ್ ಹೈಕೋರ್ಟ್ನ ನೀವು ಡಸ್ಟ್ಬಿನ್ ಅಂತ ತಿಳಿದಿದ್ದೀರಾ ಅಂತ. ಅಲಹಾಬಾದ್ ಹೈಕೋರ್ಟ್ ಪ್ರಕಾರ ಹೇಳ್ತಕ್ಕಂಥದ್ದು ಇದನ್ನ ನೀವು, ಸಾರಿ, ಅಲಹಾಬಾದ್ ಬಾರ್ ಕೌನ್ಸಿಲ್ ಹೇಳ್ತಕ್ಕಂಥದ್ದು ಅಲಹಾಬಾದ್ ಹೈಕೋರ್ಟ್ನ ನೀವು ಡಸ್ಟ್ಬಿನ್ ಅಂತ ತಿಳಿದಿದ್ದೀರಾ ಅಂತ ತೀವ್ರವಾಗಿ ವಿರೋಧಿಸಿದೆ. ಇಲ್ಲಿ ನಿಜವಾಗ್ಲೂ ಒಂದಲ್ಲ, ತುಂಬಾ ಅನುಮಾನಗಳು ಮೂಡ್ತಾ ಹೋಗ್ತವೆ. ಒಂದ್ ಕಡೆ ನ್ಯಾಯಮೂರ್ತಿ ಮನೆಯಲ್ಲಿರಲ್ಲ, ಅವರು ಮಧ್ಯಪ್ರದೇಶಕ್ಕೆ, ಅವರು ಮತ್ತೆ ಅವ್ರ ವೈಫ್ ಮಧ್ಯಪ್ರದೇಶದಲ್ಲಿ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಬೆಂಕಿ ಬೀಳುತ್ತೆ ಅವ್ರ ಔಟ್ ಹೌಸ್ಗೆ. ಆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ಬಂದಂತ ಒಬ್ಬ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಅಲ್ಲಿ ಹಣವನ್ನ ನೋಡ್ತಾರೆ. ನಂತರ ಅದು ಇಲಾಖೆಗೆ ತಲುಪುತ್ತೆ. ಅಲ್ಲಿಂದ ಅವರು ಸುಪ್ರೀಂ ಕೋರ್ಟ್ ಜಸ್ಟಿಸ್ಗಳಿಗೆ ಕಾಲ್ ಮಾಡಿ ಕ್ಲಾರಿಫಿಕೇಶನ್ ಇದು ತಗೊಂಡು, ನಂತರ ಪರ್ಮಿಷನ್ ತಗೊಂಡು ನಂತರ ಅಲ್ಲಿ ಹೋಗಿ ರೈಡ್ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇಲ್ಲಿ ಅವ್ರು ಇಲ್ಲದೆ ಇದ್ದಾಗಲೇ ಬೆಂಕಿ ಹೇಗೆ ಬಿತ್ತು ಒಂದು, ಜೊತೆಗೆ ಇನ್ನೊಂದೇನಂದ್ರೆ ಹಣ ನಿಜವಾಗ್ಲೂ ಅಲ್ಲಿ ಇತ್ತ ಅಥವಾ ಏನಾದರೂ ಒಂದು ವೇಳೆ ಈ ಒಂದು ಇದರಲ್ಲಿ ಆ ಒಂದು ನ್ಯಾಯಮೂರ್ತಿಯನ್ನ ವರ್ಮಾ ಅವರನ್ನ ಬಲೆಯಲ್ಲಿ ಸಿಕ್ಸ್ಲಿಕ್ಕೆ ಟ್ರೈ ಮಾಡಿದ್ರ, ಇವೆಲ್ಲವೂ ಕೂಡ ಸಂಪೂರ್ಣ ಇನ್ವೆಸ್ಟಿಗೇಷನ್ ಆದರೆ ಮಾತ್ರ ಇದರ ಸತ್ಯಾಸತ್ಯತೆಗಳು ಬಯಲಾಗ್ತವೆ. ಯಾಕೆಂದ್ರೆ ಇದು ಬೇರೆ ಯಾವುದೋ ಒಬ್ಬ IAS officer ಮನೆಯಲ್ಲೋ IPS officer ಮನೆಯಲ್ಲೋ ಅಥವಾ ಯಾವುದೋ ಬೇರೆ ಅಧಿಕಾರಿಗಳ ಮನೆಯಲ್ಲಿ ಸಿಕ್ಕಿದ್ರೆ ಇದು ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯ ಅಲ್ಲ. ಕಾರಣ ಅಂದರೆ ನಮ್ಮ ಎಲ್ಲ ಇಲಾಖೆಗಳು ಕೂಡ ಆ ರೀತಿ ಆಗೋಗಿದ್ದಾವೆ. ಈಗ ಯಾರು ಕೂಡ ಅಷ್ಟೊಂದು ಸಭ್ಯತೆಯನ್ನಾಗಲಿ ನಿಷ್ಠೆಯನ್ನಾಗಲಿ ಉಳಿಸ್ಕೊಂಡಿಲ್ಲ. ಆದರೆ ಜನ ಇವತ್ತು ನ್ಯಾಯಾಂಗವನ್ನು ನಂಬ್ತಾರೆ, ನ್ಯಾಯಾಂಗದ ಮೇಲೆ ಒಂದು ನಂಬಿಕೆ ಇದೆ. ನಮ್ಗೆಲ್ಲೂ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಫೈನಲಿ ಕೋರ್ಟಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಇದು ಪ್ರತಿಯೊಬ್ಬ ಭಾರತದ ಪ್ರತಿಯೊಬ್ಬ ಪ್ರಜೆ ನ್ಯಾಯಾಲಯದ ಮೇಲೆ, ನ್ಯಾಯಾಂಗದ ಮೇಲೆ ಇಟ್ಟಿರ್ತಕ್ಕಂಥ ಗೌರವ. ಇಲ್ಲಿ ಜಡ್ಜ್ ಮನೆಯಲ್ಲೂ ಕೂಡ ಈ ರೀತಿ ಹಣ ಸಿಕ್ಕಿದಾಗ ಏನು ಈ ವ್ಯವಸ್ಥೆ ಇದೆ, ಈ ಒಂದು ವ್ಯವಸ್ಥೆ ಬಗ್ಗೆ ಬೇಸರ ಆಗಲ್ವಾ? ಸಾಮಾನ್ಯ ನಂಬ್ತಾನೆ, ನೋಡಪ್ಪ ನಾನು ಕೋರ್ಟ್ಗೆ ಹೋಗ್ತೀನಿ, ನೀನೇನು ಮಾಡ ಫೈನಲ್ ಕೋರ್ಟ್ಗೆ ಹೋಗ್ತೀನಿ ಅಂತಾನೆ ಸಾಮಾನ್ಯ. ಕಾರಣ ಏನಂತ ಅಂದ್ರೆ ಅವನಿಗೊಂದು ನಂಬಿಕೆ ಇರುತ್ತೆ, ನಾನು ಕೋರ್ಟ್ಗೆ ಹೋದ್ರೆ ನನಗೆ ನ್ಯಾಯ ಸಿಗುತ್ತೆ ಅಂತ. ಅಂಥದ್ರಲ್ಲಿ ಕೋರ್ಟಲ್ಲಿ ಇರ್ತಕ್ಕಂಥ ಜಡ್ಜ್ ಮನೆಯಲ್ಲೇ ಕೋಟಿ ಕೋಟಿ ದುಡ್ಡು ಸಿಗುತ್ತೆ, ಅದಕ್ಕೆ ಲೆಕ್ಕ ಇಲ್ಲ, ಅದು ಯಾರ್ದು ಗೊತ್ತಿಲ್ಲ, ಯಾರು ಇಟ್ಟಿದ್ರು ಗೊತ್ತಿಲ್ಲ, ಅದು ವಾರಸುದಾರಿಲ್ಲ ಅಂದಾಗ ಇಲ್ಲಿದ್ದಂಥ ಸಾಮಾನ್ಯನ ಪರಿಸ್ಥಿತಿ ಏನಾಗ್ಬೋದು? ನ್ಯಾಯಾಲಯದ ಬಗ್ಗೆ ಅವ್ನು ಇಟ್ಟಿರ್ತಕ್ಕಂಥ ನಂಬಿಕೆ ಏನಾಗ್ಬೋದು?
ಇಲ್ಲಿ ಹಲವಾರು ಪ್ರಕರಣಗಳು ಬಂದ್ಬಿಡ್ತಾವ ಕಣ್ಮುಂದೆ. ಓ, ಈ ಪ್ರಕರಣ ಆ ಕಾರಣಕ್ಕೆ ಹೀಗಾಯ್ತೇನೋ, ಹೊರಗಡೆ ತಪ್ಪಾಗಿ ಇದ್ರು ಕೂಡ ಸಾಕ್ಷಿ ಇಲ್ಲ ಅಂತೇಳಿ ಕೇಸ್ ಫೇಲ್ಯೂರ್ ಆಯ್ತು, ಇವೆಲ್ಲವೂ ಕೂಡ ಕಣ್ಮುಂದೆ ಬರ್ತಾ ಹೋಗ್ತವೆ. ಸೊ ಹಾಗಾಗಿ ಇಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ಪಾರದರ್ಶಕತೆಯನ್ನು ಪ್ರದರ್ಶಿಸಬೇಕು. ಯಾರನ್ನೋ ಒಬ್ಬರು ರಕ್ಷಣೆ ಮಾಡಲಿಕ್ಕೆ, ಮತ್ತಾರನ್ನೋ ಅದ್ರಲ್ಲಿ ಉಳಿಸ್ಲಿಕ್ಕೆ, ಮತ್ತಾರನ್ನೋ ಪಿತೂರಿಯ ಭಾಗವಾಗಿ ಮಾಡಲಿಕ್ಕೋಸ್ಕರ ಇದನ್ನು ಮುಚ್ಚಿಡಿದಷ್ಟು ಜನರ ದೃಷ್ಟಿಯಲ್ಲಿ ಅದು ಬೇರೆ ಬೇರೆ ರೂಪವನ್ನು ಪಡೆಯುತ್ತೆ. ಯಾಕೆ ನೋಡಿ, ನಾವು ಈ ದೇಶದ ಪ್ರಧಾನಮಂತ್ರಿಯನ್ನು ಪ್ರಶ್ನೆ ಮಾಡ್ತೀವಿ, ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಪ್ರಶ್ನೆ ಮಾಡ್ತೀವಿ, ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡ್ತೀವಿ. ಆದರೆ ಇದುವರೆಗೆ ಯಾರೂ ಕೂಡ ನ್ಯಾಯಾಂಗವನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಪ್ರಶ್ನೆ ಮಾಡ್ಲಿಕ್ಕೆ ಹೋಗಲ್ಲ. ನ್ಯಾಯಾಂಗ ಅಂದ್ರೆ ಸುಪೀರಿಯರ್. ನ್ಯಾಯಾಂಗದಲ್ಲಿ ಏನು ಬರುತ್ತೋ ಅಥವಾ ಕೋರ್ಟಲ್ಲಿ ಏನು ಜಡ್ಜ್ಮೆಂಟ್ ಬರುತ್ತೋ ಅದನ್ನ ಶಿರಸಾ ವಹಿಸಿ ಒಪ್ಕೊಳ್ತಾರೆ ಎಲ್ಲರೂ ಕೂಡ. ಮೇಲ್ಮನವಿಯನ್ನು ಸಲ್ಲಿಸ್ಬೋದು, ಆದರೆ ವಿಮರ್ಶೆಯನ್ನ ಮಾಡಲ್ಲ, ವಿಮರ್ಶೆಯನ್ನ ಮಾಡಕ್ ಹೋಗಲ್ಲ. ಕಾರಣ ಅಂದ್ರೆ ನ್ಯಾಯಾಲಯದ ಮೇಲೆ, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಪ್ರತಿಯೊಬ್ಬರು ಇಟ್ಟಿರ್ತಕ್ಕಂಥ ಗೌರವ. ಆ ಗೌರವ ಹಾಗೆ ಉಳಿಬೇಕು ಅಂದ್ರೆ ಇಂತಹ ಘಟನೆಗಳೇನಿದ್ದಾವೆ, ಈ ಘಟನೆಗಳು ನಡಿಬಾರ್ದು. ಇವರು ಮಧ್ಯಪ್ರದೇಶಕ್ಕೆ ಹೋಗ್ತಾರೆ ಮಾರ್ಚ್ 15ನೇ ತಾರೀಕು. ಮಾರ್ಚ್ 14 ಮಧ್ಯಪ್ರದೇಶ ಟೂರ್ಲಿರ್ತಾರೆ ಜಡ್ಜ್ ಮತ್ತೆ ಅವ್ರ ವೈಫು. ಮಾರ್ಚ್ 15ನೇ ತಾರೀಕು ಇಂಡಿಗೋ ವಿಮಾನದಲ್ಲಿ ಡೆಲ್ಲಿಗೆ ರೀಚ್ ಆಗ್ತಾರೆ, ದೆಹಲಿಗೆ ಬರ್ತಾರೆ. ದೆಹಲಿಗೆ ಬಂದ ನಂತರ ವಿಷಯ ತಿಳಿಯುತ್ತೆ, ಅವರ ಮನೆಯಲ್ಲಿ ಏನು ಹಣ ಇತ್ತು, ಹಣವನ್ನ ಇವರು ಮುಟ್ಗೋಲು ಹಾಕೊಂಡಿದ್ದಾರೆ ಅಂತ, ಸೀಸ್ ಮಾಡ್ತಿದ್ದಾರೆ, ಹಣವನ್ನ ವಶಪಡಿಸ್ಕೊಂಡಿದ್ದಾರೆ ಅಂತ. ಮಾರ್ಚ್ 14ನೇ ತಾರೀಕು ಇದ್ದಿದ್ದಾಗೆ ಅವ್ರ ನಿವೇಶನದಲ್ಲಿ ಬೆಂಕಿ ಬೀಳುತ್ತೆ. ಬೆಂಕಿ ಬಿದ್ದಾಗ ಅಲ್ಲಿದ್ದಂಥ ಸಿಬ್ಬಂದಿಗಳು ಫೈರ್ ಆಫೀಸ್ಗೆ ಕಾಲ್ ಮಾಡ್ತಾರೆ. ಸೊ ಫೈರ್ ಏನು ಅಗ್ನಿಶಾಮಕ ದಳದವ್ರು ಬರ್ತಾರೆ. ಅಲ್ಲಿಗೆ ಬಂದು ಆ ಬೆಂಕಿಯನ್ನ ನಂದಿಸುವಾಗ ಅಚ್ಚರಿ ಎನ್ನುವಂತೆ ಅವರಿಗೆ ಕೋಟಿಗಟ್ಟಲೆ ಹಣ ಅಂತ ಹೇಳಲಾಗ್ತದೆ. ಕೋಟಿಗಟ್ಟಲೆ ಹಣ ಅಲ್ಲಿ ಸಿಗುತ್ತೆ. ಅದನ್ನ ನೋಡ್ತಾರೆ, ಅದರಲ್ಲಿ ಸ್ವಲ್ಪ ಹಣ ಸುಟ್ಟೋಗಿರುತ್ತೆ. ಇದೆಲ್ಲವನ್ನು ನೋಡಿ ಅಚ್ಚರಿ ಆಗುತ್ತೆ ಅವರಿಗೆ. ಅಚ್ಚರಿ ಆದಾಗ ಅದನ್ನ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾರೆ, ನೋಡಿ ಸರ್, ಇಷ್ಟು ಹಣ ನ್ಯಾಯಮೂರ್ತಿ ವರ್ಮಾ ಅವ್ರ ಮನೆಯಲ್ಲಿ ನಾವು ಬೆಂಕಿ ನಂದ್ಸಕ್ ಹೋದಾಗ ಇಷ್ಟು ಹಣ ಅಲ್ಲಿ ಸಿಕ್ಕಿದೆ ಅಂತ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಬಟ್ ಆ ವಿಡಿಯೋವನ್ನ ಇದುವರೆಗೂ ಬಹಿರಂಗ ಆಗಿಲ್ಲ. ಜೊತೆಗೆ ನಮ್ಮ ಯಾವ ಮಾಧ್ಯಮಗಳು ಕೂಡ ಅಲ್ಲಿ ಇಷ್ಟೇ ಹಣ ಇತ್ತು ಅಂತ ನಿಖರವಾಗಿ ಹೇಳ್ತಾ ಇಲ್ಲ. ಜೊತೆಗೆ ಅಲ್ಲಿ ವಶಪಡಿಸ್ಕೊಂಡಂತ ಹಣ ಎಷ್ಟು ಅಂತಲೂ ಹೇಳ್ತಿಲ್ಲ. ಅದ್ರ ಜೊತೆಗೆ ಅದಕ್ಕೆ ಬೇಕಾದಂಥ ಫೋಟೋಗಳಾಗ್ಲಿ ವಿಡಿಯೋಗಳಾಗ್ಲಿ ಯಾವುದನ್ನೂ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಯಾವುದನ್ನೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕೆ? ಇದು ನಿಜವಾಗ್ಲೂ ಅನುಮಾನವನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು. ಅಲ್ಲಿ ದುಡ್ಡಿತ್ತ ಇಲ್ವಾ ಅನ್ನೋದು ಗೊತ್ತಿಲ್ಲ. ಬರೀ ಅಂತೆ ಕಂತೆ ಇದೇ ವಿಚಾರಗಳಲ್ಲಿ ಕತೆ ಹೇಳ್ದಾಗೆ ಕಥೆಯನ್ನು ಹೇಳ್ತಾ AI ಪಿಕ್ಚರ್ಗಳನ್ನ ತೋರಿಸ್ತಾ ಹೋಗ್ತಿದ್ದಾರೆ. ಬಟ್ ನಿಜವಾಗಲೂ ವರ್ಮಾ ಅವರು ಅದರಲ್ಲಿ ಭಾಗವಹಿಸಿದ್ರ ಇಲ್ವಾ? ಕೊಲೀಸಿಯಂ ಏನ್ ಹೇಳುತ್ತೆ? ಅವ್ರನ್ನ ಯಾಕೆ ಟ್ರಾನ್ಸ್ಫರ್ ಮಾಡಿದ್ರು? ಹಾಗಾದ್ರೆ ಅಲ್ಲಿ ಎಷ್ಟು ಹಣ ಇತ್ತು? ಇದೆಲ್ಲದಕ್ಕೂ ಕೂಡ ಇದುವರೆಗೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ, ಯಾರು ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಬದಲಾಗಿ ಮಾಧ್ಯಮಗಳು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಮಾಧ್ಯಮಗಳು ಸರಿಯಾಗಿ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅನಂತರ ನನ್ನ ಮಾನಹಾನಿಯನ್ನ ಮಾಡಬೇಕಾಗಿತ್ತು ಅಂತ ವರ್ಮಾ ಅವರು ಹೇಳ್ತಾರೆ.
ನನ್ನ ಹಣ ಸಿಕ್ಕಿದ್ದಂಥ ಕೋಣೆ ಏನಿದೆ ಅದು ನನ್ನ ಮನೆಯಿಂದ ಬೇರ್ಪಟ್ಟಿದೆ, ನನ್ನ ಕಾಂಪೌಂಡ್ ಗಡಿಯಲ್ಲಿದೆ. ಜೊತೆಗೆ ನಾನಲ್ಲಿ ಏನು ಉಪಯೋಗಿಸದೇ ಇರ್ತಕ್ಕಂಥ ವಸ್ತುಗಳಿದಾವೆ, ಆ ವಸ್ತುಗಳನ್ನ ತುಂಬಿಟ್ಟಿರ್ತಕ್ಕಂಥ ಮನೆ. ಆ ಮನೆಗೆ ನಾವು ಲಾಕ್ ಕೂಡ ಓಪನ್ ಮಾಡಿಲ್ಲ, ಅದು ಲಾಕ್ ಆಗಿರುತ್ತೆ ಮನೆ. ನಾನು ಲಾಕ್ ಕೂಡ ಓಪನ್ ಮಾಡಿಲ್ಲ ಆ ಮನೆ ನಾನು ಇದುವರೆಗೆ. ಹಾಗಾದ್ರೆ ಲಾಕ್ ಆಗಿದ್ದ ಮನೆ ಒಳಗಡೆ ದುಡ್ಡು ಯಾರು ತಂದಿಟ್ರು? ವರ್ಮ ಅವ್ರು ಇದನ್ನ ಹೇಳ್ಬೇಕಲ್ವಾ? ಅವರಿಗೆ ಯಾರು ಹಣವನ್ನು, ಅಷ್ಟು ಹಣವನ್ನು ಡಿಮ್ಯಾಂಡ್ ಮಾಡಿದ್ರು, ಅಥವಾ ಹಣ ಯಾರ್ದದು? ಇದೆಲ್ಲದಕ್ಕೂ ಕೂಡ ಕ್ಲಾರಿಫಿಕೇಶನ್ ಸಿಗಬೇಕು, ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ಕೇವಲ ಇದು ನೀವು ಏನೋ ಸ್ಟ್ಯಾಂಡರ್ಡ್ ಏನೋ ಒಂದು ಕ್ಲಾರಿಫಿಕೇಶನ್ ಕೊಟ್ಟೋಗೋದಲ್ಲ, ಇದು ಈ ದೇಶದ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಅರ್ಥ ಆಗಬೇಕು. ಜಡ್ಜ್ ಮನೆಯಲ್ಲಿ ದುಡ್ಡು ಎಲ್ಲಿಂದ ಬಂತು, ಹಣವನ್ನ ಎಲ್ಲಿಂದ ತಂದ್ರು, ಹಣ ಯಾರಿಗೆ ಸೇರಿದ್ದು, ಇದು ಸ್ಪಷ್ಟವಾಗಿ ಅರ್ಥ ಮಾಡಿಸ್ತಕ್ಕಂಥದ್ದು ಈ ದೇಶದ ಗೃಹ ಇಲಾಖೆ ಇರ್ಬೋದು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ನ್ಯಾಯಾಂಗ ಇಲಾಖೆ ಇರ್ಬೋದು, ಇವರ ಕರ್ತವ್ಯ. ಇವರು ಇದನ್ನ ಪ್ರತಿಯೊಬ್ಬ ಜನರಿಗೆ ಅರ್ಥ ಮಾಡಿಸ್ಬೇಕು, ಸತ್ಯವನ್ನ ಬಹಿರಂಗಪಡಿಸ್ಬೇಕು. ಹಾಗೆ ಮಾತ್ರ ಈಗಿನ ಈ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆ ಮೇಲೆ ಮತ್ತೆ ಪುನಃ ಜನ ನಂಬಿಕೆಯನ್ನು ಇಟ್ಕೊತಾರೆ. ಇಲ್ಲಾಂದ್ರೆ ಒಂದಲ್ಲ ಒಂದು ಸಂದರ್ಭದಲ್ಲಿ ಇಂತಹ ವಿಚಾರಗಳು ಬಂದಾಗ ಎಲ್ಲೋ ಒಂದು ಕಡೆ ಇದು ಕಡಿಮೆ ಆಗ್ಬೋದಾ ಅಂತ ಅನ್ಸುತ್ತೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.